ನಮಸ್ಕಾರ ಸ್ನೇಹಿತರೆ. ಸೊ ಇಂದು ನಾವು ಜೋಗ ಜಲಪಾತದ ಪ್ರ ಪ್ರಕೃತಿ ಯಾತ್ರೆಯಲ್ಲಿದ್ದೇವೆ. ನಮಸ್ಕಾರ ಸ್ನೇಹಿತರೆ. ಸೊ ಇಂದು ನಾವು ಜೋಗ ಜಲಪಾತದ ಪ್ರ ಪ್ರಕೃತಿ ಯಾತ್ರೆಯಲ್ಲಿದ್ದೇವೆ. ಈ ದಾರಿಯಲ್ಲೇ ನಮ್ಮ ಸಾಹಸ ಶುರುವಾಗ್ತದೆ.
ಮಳೆಗಾಲದ ದಾರಿಗಳು, ಓ, ಅದೆಷ್ಟು ಸುಂದರ. ಈ ಕಾಡಿನ ನಿಶ್ಶಬ್ದತೆ ಮನಸ್ಸಿಗೆ ಶಾಂತಿ ಕೊಡುತ್ತೆ.
ಸಣ್ಣ ವಿರಾಮ. ಹ್ಮ್ ಮುಂದೆ ಇನ್ನಷ್ಟು ಅದ್ಭುತ ದೃಶ್ಯಗಳು.
ಇಲ್ಲಿ ವನ್ಯಜೀವಿಗಳು ನಮಗೆ ಸ್ವಾಗತ ಹೇಳ್ತಾರೆ. ಈ ನೀರಿನ ಶಬ್ದ, ಆ ಇದೊಂದು ಮ್ಯಾಜಿಕ್.
ಜೋಗ ತಲುಪೋಕೆ ಸ್ವಲ್ಪ ಏರಿಳಿತ ಅನಿವಾರ್ಯ. ಈ ಸೇತುವೆ ದಾಟಿದ್ರೆ ಜಲಪಾತ ಹತ್ರ.
The depth of these valleys will not frighten you. You must be captivated.
The journey in nature makes the mind fresh.
ಎಲ್ಲ ಎಲೆಗಳ ಮೇಲೂ ಮಳೆಯ ಕಣಗಳು.
ಸ್ವಲ್ಪ ದಣಿವಿದ್ರು
ಓಹ್, ಜೋಗ ನೆನಪಾದ್ರೆ ಉತ್ಸಾಹ ಬರುತ್ತೆ.
When near Jog, the speed of the water increases.
ಇಲ್ಲಿಂದ ಕಾಣುವ ಕಣಿವೆ ಹ್ಮ್ ಅದ್ಭುತವಾಗಿದೆ.
ಅಲ್ಲಿ ನೋಡಿ, ಜೋಗ ದಿಕ್ ಬರ್ತಿದೆ.
ಈ ಮಂಜು ಜೋಗದ ಹೆಸರೇ ಸರಿ. Oh, the first darshan, Jog Falls.
Let's go a little closer. Sit on the bladder face. Oh!
ಪ್ರಕೃತಿಯ ಮಿಂಚಿನ ಕಲರವ.
ಈ ಕ್ಷಣವನ್ನ ನೀವು ತಪ್ಪದೇ ನೋಡಬೇಕು.
ಭಾರತದ ಅತ್ಯಂತ ಎತ್ತರದ ಜಲಪಾತಗಳಲ್ಲಿ ಒಂದು ಜೋಗ.
ಇಲ್ಲಿ ನಾಲ್ಕು ಜಲಧಾರೆಗಳು: ರಾಜ, ರಾಣಿ, ರೋರರ್, ರಾಕೆಟ್. ಸೂರ್ಯಾಸ್ತದ ಬೆಳಕು ಚಿನ್ನದ ಹಣ್ಣು.
ಧನ್ಯವಾದಗಳು. ಇನ್ನಷ್ಟು ಯಾತ್ರೆಗಳಿಗಾಗಿ ಜೊತೆಗಿರಿ.